ವಿರಾಮದ ಬಳಿಕ ಡೇಂಜರ್ ಝೋನ್ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ.
ಶಂಕರ್ ಆಚಾರ್ಯ ಅವರು ಪಡುಬೆಳ್ಳೆಯಲ್ಲಿ ಪ್ರಾಮಾಣಿಕ ವ್ಯವಹಾರವನ್ನ ನಡೆಸ್ತಾ ಇದ್ರು. ಅವರು ಇನ್ನಂಜೆ ಸಿಎ ಬ್ಯಾಂಕ್ನಲ್ಲಿ ವ್ಯವಹಾರವನ್ನ ನಡೆಸ್ತಾ ಇದ್ರು. ಕಳೆದ ಹಲವಾರು ವರ್ಷಗಳಿಂದ ಆ ಬ್ಯಾಂಕ್ನಲ್ಲಿ ಪ್ರಾಮಾಣಿಕ ಗ್ರಾಹಕರಾಗಿದ್ದ ಶಂಕರ್ ಆಚಾರ್ಯ ಅವರು ಕಳೆದ 2.5 ವರ್ಷಗಳಿಂದ ಸುಮಾರು 93 ಬಾರಿ ಚಿನ್ನಾಭರಣಗಳನ್ನ ಅಡವಿಟ್ಟು ಹಣವನ್ನ ಪಡೆದುಕೊಂಡಿದ್ರು. ಈ ಹಿಂದೆಯೂ ಚಿನ್ನಾಭರಣವನ್ನ ಅಡವಿಟ್ಟು ಹಣವನ್ನ ಪಡೆದುಕೊಂಡಿದ್ದ ಶಂಕರ್ ಆಚಾರ್ಯ ಅವರು ಕಾಲ ಕಾಲಕ್ಕೆ ಬಡ್ಡಿಯನ್ನ ಪಾವತಿ ಮಾಡುತ್ತಿದ್ರು ಮತ್ತು ಅಡವಿಟ್ಟ ಚಿನ್ನಾಭರಣಗಳನ್ನ ಬಿಡಿಸುತ್ತಲೂ ಇದ್ರು. ಈ ವ್ಯವಹಾರ ನಿರಂತರವಾಗಿದ್ದರಿಂದ ಬ್ಯಾಂಕ್ನ ಮ್ಯಾನೇಜರ್ ಮತ್ತು ಸಿಬ್ಬಂದಿಗಳಿಗೆ ಯಾವುದೇ ಸಂಶಯಗಳು ಬಂದಿರಲಿಲ್ಲ. ಅದು ಅಲ್ಲದೆ ಶಂಕರ್ ಆಚಾರ್ಯ ಅವರ ವ್ಯವಹಾರ ಪ್ರಾಮಾಣಿಕವಾಗಿದ್ದರಿಂದ ಅವರು ಬ್ಯಾಂಕ್ಗೆ ಅಡವು ಇಡಲು ತರುತ್ತಿದ್ದ ಚಿನ್ನಾಭರಣಗಳನ್ನ ಬ್ಯಾಂಕ್ನ ಚಿನ್ನಾಭರಣ ಪರಿವೀಕ್ಷಕ ಉಮೇಶ್ ಆಚಾರ್ಯ ಅವರು ಸರಿಯಾಗಿ ಪರೀಕ್ಷೆ ಮಾಡುತ್ತಲೂ ಇರಲಿಲ್ಲ. ಬ್ಯಾಂಕ್ನ ಶಾಖಾ ವ್ಯವಸ್ಥಾಪಕ ಉಮೇಶ್ ಅಮೀನ್ ಕೂಡ ತನ್ನ ವ್ಯಾಪ್ತಿಗೆ ಮೀರಿ ದೊಡ್ಡ ಮೊತ್ತದ ಹಣವನ್ನ ಚಿನ್ನಾಭರಣಗಳ ಈಡಿನ ಮೇಲೆ ನೀಡಿದ್ರು. ಬ್ಯಾಂಕ್ನ ಶಾಖಾ ವ್ಯವಸ್ಥಾಪಕರಿಗೆ 5 ಲಕ್ಷದವರೆಗಿನ ಸಾಲವನ್ನ ನೀಡಲು ಅಧಿಕಾರ ಇದ್ರೂ ಶಂಕರ್ ಆಚಾರ್ಯ ಅವರ ಪ್ರಾಮಾಣಿಕತೆಯ ಮೇಲೆ ಬೆಲೆ ಇಟ್ಟು 65 ಲಕ್ಷ ರೂಪಾಯಿಗಳಷ್ಟು ಹಣವನ್ನ 93 ಸಲ ಅಕೌಂಟ್ನಲ್ಲಿ ನೀಡಿದರು.
ಶಂಕರ್ ಆಚಾರ್ಯ ಅವರಿಗೆ ಬ್ಯಾಂಕ್ನ ನಿಯಮಗಳನ್ನ ಮೀರಿ ಸಾಲ ನೀಡಿರುವುದು ಗಮನಕ್ಕೆ ಬಂದದ್ದು ಹೇಗೆ ಎಂಬುದನ್ನ ವಿವರಿಸ್ತೇವೆ, ನೀವೇ ಕೇಳಿ.
ಶಂಕರ್ ಆಚಾರ್ಯ ಅವರು ಇನ್ನಂಜೆ ಸಿಎ ಬ್ಯಾಂಕ್ನ ಗ್ರಾಹಕರಾಗಿದ್ದು, ಅವರು ತನ್ನ ಪತ್ನಿ ಮಕ್ಕಳ ಸಹಿತ ಆತ್ಮಹತ್ಯೆ ಮಾಡಿಕೊಂಡಾಗ ಮೊದಲಿಗೆ ತಲೆಕೆಡಿಸಿಕೊಂಡಿದ್ದೇ ಸಿಎ ಬ್ಯಾಂಕ್ನ ಅಧಿಕಾರಿಗಳು. ಆ ಬ್ಯಾಂಕ್ ಶಂಕರ್ ಆಚಾರ್ಯ ಅವರಿಗೆ ಬಂಗಾರದ ಮೇಲೆ 65 ಲಕ್ಷ ರೂಪಾಯಿಗಳಷ್ಟು ಸಾಲವನ್ನ ನೀಡಿತ್ತು. ಬಂಗಾರವನ್ನು ಹರಾಜು ಮಾಡಿ ಸಾಲದ ಹಣವನ್ನ ವಸೂಲಿ ಮಾಡಬಹುದು ಎಂಬ ಭರವಸೆ ಇದ್ದರೂ ಶಂಕರ್ ಆಚಾರ್ಯ ಅವರು ಇಟ್ಟಿದ್ದ ಬಂಗಾರದ ಅಸಲಿತನದ ಬಗ್ಗೆ ಸಂಶಯ ಮೂಡಿದ್ದೇ ಇನ್ನಂಜೆ ಸಿಎ ಬ್ಯಾಂಕ್ನ ಕುಂಜಾರುಗಿರಿ ಶಾಖೆಯ ವ್ಯವಸ್ಥಾಪಕ ಉಮೇಶ್ ಅಮೀನ್ ಅವರಿಗೆ. ಅವರು ಬ್ಯಾಂಕ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮನೋಹರ್ ರಾವ್ ಅವರಿಗೆ ತನ್ನ ಸಂಶಯವನ್ನ ವ್ಯಕ್ತಪಡಿಸಿದ್ರು. ಅವರು ಯಾವುದಕ್ಕೂ ಶಂಕರ್ ಆಚಾರ್ಯ ಅವರು ಅಡವು ಇಟ್ಟಿದ್ದ ಚಿನ್ನಾಭರಣಗಳನ್ನ ಪರೀಕ್ಷಿಸಲು ನಿರ್ಧರಿಸಿ ಬ್ಯಾಂಕ್ನ ಅಧಿಕೃತ ಸರಾಫ್ ಉಮೇಶ್ ಆಚಾರ್ಯ ಅವರನ್ನ ಬಿಟ್ಟು ಬೇರೊಬ್ಬ ಚಿನ್ನ ಪರೀಕ್ಷಕರನ್ನ ಬ್ಯಾಂಕ್ಗೆ ಕರೆಸಿ 93 ಅಕೌಂಟ್ಗಳಲ್ಲಿ ಇರಿಸಲಾಗಿದ್ದ ಬಂಗಾರದ ಆಭರಣಗಳನ್ನ ಪರೀಕ್ಷೆ ಮಾಡಿದಾಗ ಸಂಶಯ ದೃಢವಾಯಿತು. 93 ಅಕೌಂಟ್ಗಳಲ್ಲಿ ಸುಮಾರು 3 ಕೆಜಿಯಷ್ಟು ಚಿನ್ನಾಭರಣಗಳನ್ನ ಅಡವಿರಿಸಲಾಗಿತ್ತು. 95 ಲಕ್ಷ ರೂಪಾಯಿಗಳನ್ನ ಸಾಲ ರೂಪದಲ್ಲಿ ಪಡೆಯಲಾಗಿತ್ತು. ಆ ಚಿನ್ನಾಭರಣಗಳನ್ನ ಬೇರೆ ಸರಾಫ್ ಪರೀಕ್ಷೆ ಮಾಡಿದಾಗ ಅದರಲ್ಲಿ ಕೇವಲ 100 ಗ್ರಾಂ ಮಾತ್ರ ಅಸಲಿ ಚಿನ್ನವಾಗಿತ್ತು. ಮಿಕ್ಕಿದ್ದು ಕಾಗೆ ಬಂಗಾರವಾಗಿತ್ತು. ಬ್ಯಾಂಕ್ ಪ್ರಾಮಾಣಿಕ ಗ್ರಾಹಕರನ್ನ ನಂಬಿ ಬಿಕ್ಕಿ ಬಿದ್ದಿತ್ತು. ತಕ್ಷಣ ಬ್ಯಾಂಕ್ನ ಕಾರ್ಯನಿರ್ವಹಣಾಧಿಕಾರಿ ಮನೋಹರ್ ರಾವ್ ಅವರು ಆತ್ಮಹತ್ಯೆ ಮಾಡಿಕೊಂಡ ಶಂಕರ್ ಆಚಾರ್ಯ, ಬ್ಯಾಂಕ್ನ ಸರಾಫ್ ಉಮೇಶ್ ಆಚಾರ್ಯ ಮತ್ತು ಬ್ಯಾಂಕ್ನ ಶಾಖಾ ವ್ಯವಸ್ಥಾಪಕರು ಉಮೇಶ್ ಅಮೀನ್ ವಿರುದ್ಧ ಶಿರ್ವ ಪೊಲೀಸರಿಗೆ ದೂರನ್ನ ನೀಡಿದ್ರು. ಪೊಲೀಸರು ಈ ಮೂವರ ವಿರುದ್ಧ ಕೇಸನ್ನ ದಾಖಲಿಸಿಕೊಂಡು ಬದುಕಿರುವ ಇಬ್ಬರನ್ನ ವಂಚನೆ ಆರೋಪದ ಮೇಲೆ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ನ್ಯಾಯಾಲಯ ಅವರಿಗೆ ನ್ಯಾಯಾಂಗ ಬಂಧನ ವಿಧಿಸಿದೆ. ಅವರನ್ನು ಹಿರಿಯಡ್ಕ ಸಬ್ ಜೈಲಿಗೆ ಅಟ್ಟಲಾಗಿದೆ.
ಇದು ಲೇಟೆಸ್ಟ್ ನ್ಯೂಸ್ ಪ್ರೊಡಕ್ಷನ್ ನ ಡೇಂಜರ್ ಝೋನ್ ವಿಶೇಷ ಕಾರ್ಯಕ್ರಮ ಮಹಾಮೋಸ ಫ್ಯಾಮಿಲಿ ಸೂಸೈಡ್ ಹಿಸ್ಟ್ರಿ. ಮುಂದಿನ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.